ಯಾವ್ದೋ ಒಂದು ಬುಟ್ಟಿ ಇಡೋದು ಬಾಗಿಲಂತ. ಹಲೋ ಗೈಸ್, ಎಲ್ಲರಿಗೆ ನಮಸ್ಕಾರ. ನಾ ರೀಸೆಂಟಾಗಿ ಒಂದು ಕೋಳಿ ಸಾಕಾಣಿಕೆ ವಿಡಿಯೋ ಮಾಡೀನಿ. ಅದಕ್ಕೆ ಎಲ್ಲರೂ ಭಾಳಷ್ಟು ಮಂದಿ ಯಾರು ಕೋಳಿ ಸಾಕಾಣಿಕೆ ಮಾಡತ್ತಾರ ಸರ್ ಅವ್ರದ್ದು ನಂಬರ್ ಹಾಕ್ರಿ ಅಂತ ಹೇಳಿ ಭಾಳ ಮಂದಿ ಮೆಸೇಜ್ ಮಾಡ್ಯಾರು. ಅವ್ರದ್ದು ನಂಬರ್ ಭೀ ಹಾಕಿರ್ತೀನಿ. ಮತ್ತು ಹೋದ ಸಲ ನಾ ಏನು ವಿಡಿಯೋ ಮಾಡಿದ್ನಿಲ್ಲ, ಅದ ಅವ್ರದ್ದು ಸ್ವಂತ ಮನೆ ಒಳಗೆ ಸ್ವಂತ ಜಾಗ ಒಳಗೆ ವಿಡಿಯೋ ಮಾಡಿದ್ವಿ. ಈಗ ಏನೈತ್ಲೆ ಅದ ಅವ್ರ ಏನು ಮಾಡ್ಯಾರು, 300 ಕೋಳಿ ಇದ್ದಿದ್ದ ಅಲ್ಲಿ ಬಿಟ್ಟು ಈಗ ಬ್ಯಾರೆದವ್ರ ಶೆಡ್ ಒಳಗೆ 1000 ಕೋಳಿ ತಂದ ಸಾಕಾಣಿಕೆ ಮಾಡತ್ತಾರು. ಅದ್ರ ಬಗ್ಗೆ ಏನೇನೈತಿ ಇನ್ಫಾರ್ಮೇಶನ್ ಎಲ್ಲ ನಾನು ನಿಮ್ಗೆ ಕೊಡ್ತೀನಿ. ನಿಮ್ಗೆ ಏನಾದ್ರ ಇದ್ರೊಳಗೆ ಏನಾರ ಕೇಳೋದಿತ್ತಂದ್ರೆ ನಂಗೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕ್ರಿ, ನಾನು ನಿಮ್ಗೆ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಈ ರೀತಿ ಒಂದು ಕೋಳಿ ಸಾಕಾಣಿಕೆ ಮಾಡ್ಬೇಕಂದ್ರೆ ಈ ರೀತಿ ಒಂದು ಶೆಡ್ ಬೇಕಾಗ್ತೈತ್ರಿ. ಅವಕ್ಕೆ ಅವತ್ರದೇ ಆದ ಅಂದ್ರೆ ನ್ಯಾಚುರಲ್ ಆಗಿ ಗಾಳಿ ಬರ್ಬೇಕ್ರಿ. ಆಮೇಲೆ ಅದ್ರದ್ದು ಫೀಡ್ ಯಾವ ರೀತಿ ಇವರೆಲ್ಲ ವ್ಯವಸ್ಥೆ ಮಾಡ್ಯಾರು, ಯಾವ ರೀತಿ ಮೇಂಟೆನೆನ್ಸ್ ಮಾಡ್ಯಾರು ನೀವು ನೋಡ್ಬೋದು. ಪೂರ್ತಿ ಮಸ್ತಾಗಿ ಅಂದ್ರೆ ವ್ಯವಸ್ಥಿತವಾಗಿ ಇವರೆಲ್ಲ ಮೇಂಟೈನ್ ಮಾಡ್ಯಾರ ಇಲ್ಲಿ. ಇವು ಸುಮಾರು 1000 ಕೋಳಿಗಳು ಅದಾವ್ರಿ ಇವ. ಈಗ 20 ದಿವಸ ಆತ್ರಿ ಇವು ಕೋಳಿಗಳನ್ನ ತೊಗೊಂಡ್ ಬಂದ. ಸ್ಟಾರ್ಟಿಂಗ ಕೋಳಿ ತೊಗೊಂಡ್ ಬಂದಾರ ಇವ. ನೀವು ನೋಡ್ಬೋದು ಯಾವ ರೀತಿಯಾಗಿ ಮೇಂಟೈನ್ ಮಾಡತ್ತಾರ ಇವರು. ಇದರಿಂದ ಲಾಭ ಐತ್ರಿ, ಏನೂ ಲಾಸ್ ಇಲ್ಲ. ರೀಸೆಂಟಾಗಿ ಒಂದು ವಿಡಿಯೋ ಮಾಡಿನ, ಅದ್ರಾಗ ಯಾವ ರೀತಿ ಫೀಡ್ ಹಾಕ್ತಾರು, ಯಾವ ರೀತಿ ಅದಕ್ಕೆ ನೀರು ಹಾಕ್ತಾರು, ಅದನ್ನ ಹೆಂಗೆ ಮೇಂಟೆನೆನ್ಸ್ ಮಾಡೋದು, ಯಾವ ರೀತಿ ಅದ್ರ ಬಗ್ಗೆ ಕಾಳಜಿ ವಹಿಸ್ಕೊತಾರೋ ಆ ವಿಡಿಯೋದಾಗ ನಾ ಹೇಳಿಲ್ಲ. ಯಾಕಂದ್ರೆ ಅದು ಅವ್ರದ್ದು ದನಗಳ ಸಂಬಂಧ ಅದನ್ನ ಶೆಡ್ ಮಾಡಿದ್ರು. ಇದು ಸ್ಪೆಷಲಿ ಏನೈತಿರಲ್ಲ ಕೋಳಿ ಸಂಬಂಧ ಶೆಡ್ ಬಡ್ದಾರು. ಇದಕ್ಕೆ ಯಾವ ರೀತಿ ಅವ್ರು ಫೀಡ್ ಹಾಕ್ತಾರೋ ನಾನು ನಿಮ್ಗೆ ಈ ವಿಡಿಯೋದಾಗ ತೋರಿಸ್ತೀನಿ ಬರ್ರಿ. ಸೊ ಇಲ್ಲಿ ನೋಡ್ರಿ, ಇಲ್ಲೊಂದು ಇವರ ಒಂದು ಬ್ಯಾರಲ್ ಮಾಡ್ಕೊಂಡಾರ್ರಿ. ಅದ್ರಾಗ ಇವೆಲ್ಲ ಇಲ್ಲಿ ಏನದಾರಲ್ಲ ಇವೆಲ್ಲ ಫೀಡರ್ಗಳ್ರಿ. ಆ ಫೀಡರ್ ಬಾಜುಕ ಅವಕ್ಕೆ ಕಂಪಲ್ಸರಿ ನೀರು ಬೇಕರಿ. ಸೊ ಹಂಗಾಗಿ ಇವೆಲ್ಲ ಡ್ರಿಂಕರ್ಸ್ಗಳನ್ನ ಹಿಂಗೆ ವ್ಯವಸ್ಥೆ ಮಾಡ್ಯಾರ್ರಿ ಅವ್ರ. ನಿಮ್ಗೆ ಏನಾದ್ರೂ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಬೇಕಾತಂದ್ರ ಅದನ್ನ ಅವ್ರ ನಂಬರ್ ಹಾಕಿರ್ತೀನಿ, ಅದ್ರಾಗ ನೀವು ಅದಕ್ಕೆ ಕಾಂಟ್ಯಾಕ್ಟ್ ಮಾಡ್ರಿ, ಅವರೆಲ್ಲ ನಿಮ್ಗೆ ತಿಳಿಸ್ಕೊಡ್ತಾರು. ಇದ್ರೊಳಗೆ ಏನು. ಸೊ ಸ್ಟಾರ್ಟಿಂಗ್ ಕೋಳಿ ಇವ್ರ ಒಂದನೇ ದಿವ್ಸದ ಕೋಳಿಗೆ 23 ರೂಪಾಯಿಗೆ ಒಂದ ಕೋಳಿ ತೊಗೊಂಬಂದಾರಿ. ಅಂದ್ರೆ ಟೋಟಲ್ 1000 ಕೋಳಿ ತೊಗೊಂಬಂದಾರ. 23 ಇಂಟು 1000, 23,000 ರೂಪಾಯಿ ಕೊಟ್ಟ 1000 ಕೋಳಿ ತೊಗೊಂಬಂದಾರ. ಸ್ಟಾರ್ಟಿಂಗ್ 2 ಸ್ಟಾರ್ಟರ್ ಹತ್ತಾವ್ರಿ, ಒಂದು ಚೀಲ 2 ಚೀಲ ಸ್ಟಾರ್ಟರ್ ಹತ್ತಾವ್ರಿ. ಈಗ 20 ದಿವ್ಸ ಆತ್ರಿ ತೊಗೊಂಬಂದ. 20 ದಿವ್ಸದಾಗ ಟೋಟಲ್ 8 ಚೀಲ ಇದ್ರದ ಫೀಡ್ ಹೋಗೈತ್ರಿ. ಸೊ ನಿಮ್ಗ ಈಗ 20 ದಿವ್ಸದಾಗ ಕೋಳಿ ಸಣ್ಣ ಇದ್ದಿದ್ದು ಈಗ ಯಾವ ರೀತಿ ಆಗ್ಯಾವ ಅಂತ ಹೇಳಿ ನಿಮ್ಗೆ ವಿಡಿಯೋದಾಗ ತೋರಿಸ್ತೀನಿ. ಇದ್ರಿ ಸ್ಟಾರ್ಟಿಂಗ್ 20 ದಿವ್ಸದಾಗ ಕೋಳಿ ಯಾವ ರೀತಿ ಇದ ಬೆಳವಣಿಗೆ ಆಗೈತಿ ನೀವು ನೋಡ್ಬೋದು.
ಇವು ಕೋಳಿ ತಗೊಂಡ್ ಬಂದ 7 ದಿವ್ಸಕ್ಕ ಒಂದ್ ವ್ಯಾಕ್ಸಿನ್ ಹಾಕ್ಬೇಕ್ರಿ. ಆ ವ್ಯಾಕ್ಸಿನ್ಕ 400 ರೂಪಾಯಿ ಇರ್ತೈತ್ರಿ. ಅದಾದ್ಮ್ಯಾಗ ಇವ ಫೀಡ್ ಅಂದ್ರೆ ಇವ ಹೆಚ್ಚ ತಿನ್ಬೇಕಂತ ಹೇಳಿ ಒಂದ್ ಟಾನಿಕ್ ಹಾಕ್ಬೇಕಾಗ್ತೈತ್ರಿ. ಅದಕ್ಕ 300 ರೂಪಾಯಿ. ಟೋಟಲ್ 700 ರೂಪಾಯಿ ಇದ್ರದ ಬರೇ ವ್ಯಾಕ್ಸಿನ್ ಮತ್ತ ಟಾನಿಕ್ ಖರ್ಚಾಗ್ತೈತಿ. ಸೊ ಇಲ್ಲಿ ತಕ 20 ದಿವ್ಸ ತಕ ಇವ ಟೋಟಲ್ 8 ಚೀಲ ಫೀಡ್ ಆಗೈತ್ರಿ. ಟೋಟಲ್ 8 ಚೀಲಿಗೆ 14,000 ರೂಪಾಯಿ ಖರ್ಚಾಗೈತ್ರಿ ಈಗ ಸದ್ಯದ್ರಾಗ. ಸೊ ಒಂದ್ ತಿಂಗಳ ಆದ್ಮ್ಯಾಗ ಇವಕ್ಕ ನೀವು ಯಾವ್ದೇ ರೀತಿಯಿಂದ ಫೀಡ್ ಹಾಕ್ರಿ ಅಥವಾ ಬಿಡ್ರಿ, ಅದು ನಿಮ್ಯಾಗ ಬಿಟ್ಟಿದ್ರಿ. ಇವ್ದು ಏನೈತ್ರಲ್ಲ, ನೀವು ಎಲ್ಲಿ ಬೇಕಲ್ಲಿ ಗೊಂಜಾಳ, ಜ್ವಾಳ, ಗೋಧಿ ಏನ್ ಬೇಕಾದ್ರೆ ಹಾಕ್ರಿ, ಇವು ತಿಂತಾವ. ಆಮೇಲೆ ನೀವು ಹೊರಗೆ ಹಿಂಗ ಹೊಲ್ದಾಗ ಬಿಟ್ರಿ ಅಂದ್ರೆ ಬಿ ತಿಂತಾವ. ಬಾಯ್ಲರ್ ಕೋಳಿ ಮತ್ತ ಇವು DP cross ಅಂತಾರ ಇವು. ಇವ ಅದ್ರ ಬಗ್ಗೆ ಇದ್ರ ಬಗ್ಗೆ ಎರಡು ಡಿಫ್ರೆನ್ಸ್ ಮಾತಾಡ್ತೀನಿ ನಾ ಈಗ. ಇವು ಕೋಳಿ ಏನದಾರಲ್ಲ, ಒಂದು ವ್ಯಾಕ್ಸಿನ್ ಹಾಕಿರ ಅಂದ್ರೆ ಮುಗೀತ್ರಿ. ಇದ್ರದ್ದು ಏನೈತಿಲ್ಲ, ಒಂದ್ ತಿಂಗಳು ಫೀಡ್ ಕರೆಕ್ಟ್ ಹಾಕೋತ ಹೋದ್ರ ಅಂದ್ರೆ ಮುಂದೆ ನೀವು ಏನ್ ಇದಕ್ಕೆ ಫೀಡ್ ಹಾಕ್ಲಿ ಅಂದ್ರೆ ಬಿ ನಡೀತೈತಿ. ನೀವು ಹಿಂಗ ಎಲ್ಲಿ ತೋಟದಾಗ ಬಿಟ್ರೆ ಬಿ ನಡೀತೈತಿ. ಆದ್ರ ಅವು ಬಾಯ್ಲರ್ ಕೋಳಿಗೆ ಹಂಗಿರಂಗಿಲ್ರಿ. 45 ದಿವ್ಸ ಆಗ ನಾವು ದೊಡ್ಡ ಆಗಿಬಿಡ್ತಾವ, ಆಟೋಮೆಟಿಕ್ ಅವು ಚಿಕನ್ ಏನೈತಿರಲ್ಲ ಹೋಗ್ಬಿಡ್ತಾವ. ಅದನ್ನ ಯಾರು ತಗೊಳಂಗಿಲ್ರಿ. ಅವ್ರು ತಗೊಂಡ್ರೆ ಬಿ ಏನೈತಿರಲ್ಲ, ಅವ್ರ ಚಿಕನ್ ಕಡೆಯವ್ರ ಅವ್ರ ಇವ್ರ ಕಂಪ್ನಿಯವ್ರು ತಗೋತಾರ. ಆದ್ರೆ ಇದು ಹಂಗಿಲ್ರಿ. ಕೋಳಿ ಸಾಗಾಣಿಕೆ ಮಾಡ್ಬೇಕಂದವ್ರು ತಗೋತಾರ್ರಿ, ಯಾರಿಗೆ ತಿನ್ನಾಕ್ ಬೇಕಂದ್ರು ತಗೋತಾರ್ರಿ. ಜವಾರಿ ಮಿಕ್ಸ್ ಇರ್ತಾವ್ರಿ, ಇವು ತಿನ್ನಾಕ್ ಬಿ ಹೋತಾವ್. ಇವು ಮುಂದೊಂದ್ ದಿವ್ಸ ಕೋಳಿ ನಿಮ್ಗೆ ತತ್ತಿ ಬಿ ಹಾಕಿ ಕೊಡ್ತಾವ್ರಿ. ಆಮೇಲೆ ಇದು ಒಂದೊಂದ್ ಕೋಳಿ ನೀವು ಮಾರಾಕ್ ಹೋದ್ರಂದ್ರ ಮುಂದೆ ಏನೈತ್ರ 400 500 ರೂಪಾಯಿಗೂ ಮಾರ್ತಾವ. ಆದ್ರ ಬಾಯ್ಲರ್ ಕೋಳಿ ಹಂಗಿಲ್ರಿ, ಅಟ್ಟ 200 ರೂಪಾಯಿ 300 ರೂಪಾಯಿಗೆ 45 ದಿವಸ ಆಗನ ಮಾರಿ ತೆಗಿಬೇಕು. ಆಮೇಲೆ ಅದಕ್ಕ ಒಂದ್ ನೂರಾರು ನಮೂನಿ ಇಂಜೆಕ್ಷನ್ ಹಾಕ್ಬೇಕಾಗತ್ರಿ. ಇವಕ್ ಹಂಗ ಇಂಜೆಕ್ಷನ್ ಇರಂಗಿಲ್ಲ. ಒಂದ್ ವ್ಯಾಕ್ಸಿನ್ ಹಾಕಿರ ಅಂದ್ರೆ ಆಟೋಮೆಟಿಕ್ ಏನೈತ್ರಲ್ಲ, ಇದ 7 ದಿವ್ಸಕ್ಕೆ ಒಂದ್ ವ್ಯಾಕ್ಸಿನ್ ಹಾಕುದು, ಆಮೇಲೆ ಟಾನಿಕ್ ಹಾಕುದು. ಇದ್ರದ್ದು ಏನೈತಿಲ್ಲ, ಒಂದ್ ತಿಂಗಳು ಫೀಡ್ ನೀವು ಕರೆಕ್ಟ್ ಆಗಿ ಮೇಂಟೈನ್ ಮಾಡ್ಕೊತ ಹೋದ್ರಂದ್ರ ಇದ್ರದಿಂದ ನಿಮ್ಗೆ ಲಾಭ ಖಂಡಾಪಟ್ಟಿ ಐತ್ರಿ. ಕೆಲವೊಬ್ರು ಏನ್ ಹೇಳ್ತಾರ್ರಿ, ಕೋಳಿ ಸಾಗಾಣಿಕೆದಾಗ ಲಾಸ್ ಆಗ್ತಾನ ಮನುಷ್ಯ ಅಂತ ಹೇಳ್ತಿರ್ತಾರ. ಲಾಸ್ ಗೀಸ್ ಇದ್ರಾಗ ಏನೋ ಆಗಕ್ಕ ಚಾನ್ಸ ಇಲ್ರಿ. ಯಾಕಂದ್ರ ಸ್ಟಾರ್ಟಿಂಗ್ ನೀವು 23 ರೂಪಾಯಿ ಒಂದ್ ಕೋಳಿ ತೊಗೊಂಬಂದಿರ್ತೀರಿ. ಇದ ಒಂದ್ ತಿಂಗಳದಾಗ ಏನಿಲ್ಲ ಅಂದ್ರೆ ಇದ್ರದ್ದು ವೇಟ್ 100, 150 ಅಥವಾ ಅರ್ಧ ಕೆಜಿ ತಕ ಎಲ್ರಿ ಇದ್ರದ್ದು ವೇಟ್ ಆತ್. ನೀವು ಚಲೋ ಫೀಡ್ ಅದು ಹಾಕಿರಂದ್ರ ಅರ್ಧ ಕೆಜಿ ತಕ ವೇಟ್ ಬರ್ತಾವ. ಅರ್ಧ ಕೆಜಿ ವೇಟ್ ಬತ್ತಂದ್ರ ಒಂದ್ ಕೋಳಿ ಏನಿಲ್ಲ ಅಂದ್ರೆ 100ರಿಂದ 120 ರೂಪಾಯಿ ತಕ ಮಾರ್ತೈತ್ರಿ. ನೀವು ಕೋಳಿ ಹೆಂಗ್ ಮಾಡೋದಪ್ಪ ಅಂತಂದ್ರ ಅದರ ಆಟೋಮೆಟಿಕ್ ಅವು ಬೇರೆ ಬೇರೆ ಏಜೆಂಟ್ಗಳು ಇರ್ತಾರ್ರಿ. ಹಿಂಗ ಅವ್ರ ಹಳ್ಳಿ ಹಳ್ಳಿಗಳ್ಗಟ್ಲೆ ಏಜೆಂಟ್ಗಳು ಹೋಗ್ತಿರ್ತಾರ. ನೀವು ಅವ್ರ ಬರೀ ಕಾಂಟ್ಯಾಕ್ಟ್ ನಂಬರ್ ತಗೊಂಡ್ರಂದ್ರ ನೀವು ಯಾವಾಗ ಬೇಕಾರ ಮಾರ್ತೀನಿ ಅಂದ್ರ ಬಿ ಅವ್ರು ನಿಮ್ದು ಎಲ್ಲಕ್ಕೆಲ್ಲ ಕೋಳಿ ತಗೋತಾರ್ರಿ. ಕೋಳಿ ಎಲ್ಲ ಮಾರಿದ್ಮ್ಯಾಗ ಅದ್ರದ್ದೇನ್ ಗೊಬ್ಬರ ಇರ್ತೈತ್ರಲ್ಲ, ಅದ್ ಯಾರ್ ಬೇಕಾರ ರೈತರು ಬಂದು ಒಯ್ತಾರ್ರಿ. ಆ ಗೊಬ್ಬರಕ್ಕ ಒಂದ್ ಚೀಲಗ 150ರಿಂದ 180 ರೂಪಾಯಿ ತನಕ ನೀವು ಅದನ್ನ ರೇಟ್ ಮಾಡ್ಬೋದು. ಅದನ್ನ ಅವ್ರು ಅಕಸ್ಮಾತ್ ಯಾರ್ ಬೇಕಾರ ಬಂದು ತಗೊಂಡ್ ಹೋಗ್ತಾರ್ರಿ. ಇದರಿಂದ ಏನೂ ನಿಮ್ಗ ಲಾಸ್ ಇಲ್ಲ, ಎಲ್ಲಾ ಪ್ರಾಫಿಟ್ ಐತ್ರಿ. ಸೊ ನಿಮ್ಗೆ ಯಾರಿಗಾದ್ರ ಕೋಳಿ ಸಾಗಾಣಿಕೆ ಮಾಡೋದು ಇಂಟ್ರೆಸ್ಟ್ ಇತ್ತಂದ್ರ, ನಿಮ್ಗೆ ಯಾರಿಗಾದ್ರ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಬೇಕಂತಂದ್ರ, ಮತ್ತ ನಿಮ್ಗೆ ಯಾರಿಗಾದ್ರ ಇವು ಕೋಳಿಗಳು ಬೇಕಾತಂದ್ರ ನಾ ನಿಮ್ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ ರೀ. ಅವ್ರದೆಲ್ಲ ಡೀಟೇಲ್ ನಿಮ್ಗೆ ಕಳಿಸ್ತೀನಿ. ನೀವು ಅವ್ರಿಗೆ ಕಾಲ್ ಮಾಡ್ರಿ. ಎನಿ ಟೈಮ್ ನಿಮ್ಗೆ ಅವ್ರ ಕೋಳಿಗಳನ್ನ ನಿಮ್ಗೆ ಕೊಡ್ತಾರೆ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನೆಲ್ ಇನ್ನಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಮೊದಲು ಹೋಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ. ಮೊದಲು ಯಾರು ನನ್ನ ವಿಡಿಯೋಗಳು ನೋಡಿಲ್ಲ, ಮೊದಲು ಹೋಗಿ ಪ್ಲೀಸ್ ನನ್ನ ವಿಡಿಯೋಗಳೆಲ್ಲ ನೋಡ್ರಿ. ಆಮೇಲೆ ಇಷ್ಟ ಆತಂದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತು ನನ್ನ ಚಾನೆಲ್ಕ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಸಿಗುನು ನೆಕ್ಸ್ಟ್ ವಿಡಿಯೋ ಒಳಗೆ.